ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಒಂದು Sonalika ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಕಳ್ಸ್ಕೊಟ್ಟಿದ್ದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎಷ್ಟು?
ಇದು
ಅದು ಎಷ್ಟು ಐತೆ?
21 ತಿಂಗಳದು ಗಾಡಿ.
ಅದಾ 2012, 2022, 21.
22 ತಿಂಗಳು, 21 ತಿಂಗಳು.
2000 RC ಕಾರ್ಡಾಗ ಐತಲ್ಲ ಸರ್ ಅದು.
ಓಕೆ, ಓನರ್ಶಿಪ್ ಎಷ್ಟೈತೆ ಗಾಡಿ? ಸಿಂಗಲ್ಲ?
ಸಿಂಗಲ್ ಓನರ್ ಸರ್ ಅದು.
ಎಷ್ಟು HP ಗಾಡಿ ಇದು?
52 HP.
Tyre condition?
Tyre condition ಐದಾವ್ರಿ, ಒಂದು 25% ಹೋಗಿರ್ತಾವ.
25% ಇದೆಯಾ?
75% ಐತೆ ನೋಡಿ ಸರ್ ಇನ್ನು.
75 ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇರ್ತಾವ.
ಇಂಜಿನ್ ಮತ್ತೆ ಏನು ಕೊಡ್ತೀರಾ ಜೊತೆಗೆ?
ಎಲ್ರಿ?
ಇಂಜಿನ್ ಮತ್ತೆ ಏನು ಕೊಡ್ತಿದ್ದೀರಾ?
ಏನು ಸಾಮಾನು?
ಸಾಮಾನು 1 ಲಕ್ಷ ರೂಪಾಯಿ ಸಾಮಾನು ಇದೆ ಸರ್.
ಏನೇನು?
ಟಿಲ್ಲರು, ಫುಲ್ ಹಿಲ್ಸು, ಒಂದು ಸಾಪಟ್ಟಿ, ಆಮ್ಯಾಗ ಒಂದು ಪುಟ್ಟಿ, ಅವು ಫುಲ್ ಹಿಲ್ಸ್ ಹಾಕ್ಯಂಡ್ ಅಂತ ಪುಟ್ಟಿ, ಸಾಪಟ್ಟಿ, ಫುಲ್ ಹಿಲ್ಸ್ ಹಾಕ್ಯಂಡ್ ಹೋಗೋದು.
ಹಾಂ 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 ಲೊಕೇಶನ್ ಗಾಡಿ ಇರೋದು?
ಇದು ದಡೆ ಸುಗೂರು.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಅದು ನೋಡಿಲ್ಲ ಸರ್, ಮೀಟರ್ ನೋಡ್ಬೇಕು.
ಹೌದಾ?
ಹ್ಮ್, ನೋಡಿ ಫೋಟೋ ಹಾಕ್ತಾರೆ.
ಎಷ್ಟು ಗಂಟೆ ಓಡಿದೆ ಇದು?
ಅದೇ ಅಂಜಾದ ಅಷ್ಟು ಐಡಿಯಾ ಇಲ್ಲ ಬಿಡ್ರಿ, ಒಂದು 1700 ಗಂಟೆ ಹೊಡೈತೇನು.
ಅಷ್ಟೇನಾ?
ಹ್ಮ್.
ಹ್ಞೂ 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 ಲೊಕೇಶನ್ ಗಾಡಿ ಇರೋದು?
Raichur district, Sindhanur taluk sir.
District Sindhanur.
ಹಾ, ರಾಯಚೂರು ಡಿಸ್ಟ್ರಿಕ್ಟ್, ಸಿಂಧನೂರು ತಾಲೂಕು, ಪಕ್ಕ ಹಳ್ಳಿ ದಡಸುಗೂರ್ ಅಂತ ಅಂದು.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಏನ್ ಸರ್?
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಮಾಮೂಲಿ ಸಣ್ಣ ಗಾಡಿಗೆ ಹೋದಂಗ ಹೋಗತ್ತೆ ಸರ್, ದೊಡ್ಡ ಗಾಡಿ ಆದ್ರೂ ಕೂಡ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವ್ರಿ?
ಹಾಂ, ರೇಟ್ ಎಷ್ಟು ಹೇಳ್ತೀರಾ?
ನಾವು 8.
8 ಲಕ್ಷ ಹೇಳ್ತೀರಾ. ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಯಾವ್ದು ರಿಜಿಸ್ಟ್ರೇಷನ್ ಗಾಡಿ? KN ಇದು?
ಅಲ್ಲ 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 ಸರ್, ಇದು ಆಂಧ್ರ ಪಾಸಿಂಗ್ ನಮ್ದು. ಹುಲ್ಲೊಡೆದ ಸಲುವಾಗಿ ತಗೊಂಬಂದಿದ್ವಿ ನಾವು.
AP.
AP.
ಹ್ಞೂ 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 8 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನ್ ನೋಡೋಣ ಸರ್, ಒಂದ್ 50 ಹತ್ತಾಗಿತ್ತ ಮಾಡಿ ಬಿಟ್ಬಿಡ್ರಿ.
ಒಂದು 50,000. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಸರ್.
Thank you.